ನವಚೇತನದ ಆಗರ ತುಂಬಿದ ನನ್ನೆಲ್ಲಾ ಗುರುಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ ಒಂದು ಹಾಡನ್ನ ನಮ್ಮ ಎಲ್ಲಾ ಗುರುಗಳಿಗೆ ಅರ್ಪಿಸ್ತಾ ಇದ್ದೇನೆ.
ಸನ್ಮಾನ ಸಾಗ್ತಾ ಇದೆ. ಒಂದ್ ಸಾರಿ ಜೋರಾದ ಚಪ್ಪಾಳೆ ಹೊಡ್ರಿ, ಒಂದೇ ಸಾರಿ ಸೈಲೆಂಟ್ ಆಗಿ ನೋಡ್ರಿ. ಈ ಹುಡುಗರು ಯಾಕೋ ಇವ್ರು ಅವ್ರು ಇಲ್ಲಿ ನೋಡ್ರಿ, ಇಲ್ಲಿ ನಿಮ್ ಸರ್ ಸನ್ಮಾನ ಮಾಡಕ್ ಚಪ್ಪಾಳೆ ಹೊಡಲ್ಲ ಅಂದ್ರೆ ಹೇಗಪ್ಪ ನೀವು? ಬೇರೆ ನಮ್ಮವ್ರಿಗೆ ನಾವು ಸನ್ಮಾನ ಮಾಡ್ಬೇಕು ಮೊದಲ. ನಂತರ ಇವ್ರು ಹೊಡಿಯಪ್ಪ ನೋಡಿದ್ರೆ ಹೆಂಗ್ ಹೊಡಿತಾರ? ಏ ಹುಡುಗರು ಭಾರಿ ವೆರಿ ಗುಡ್. ಹಾ.
ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ಅಜ್ಞಾನ ತಿಮಿರವ ಮೆಲ್ಲನೆ ನೂಕುತ ಸುಜ್ಞಾನ ಸಂಗತಿ ಹೇಳುವರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ತಪ್ಪನು ಮಾಡಲು ಕೋಪವ ತಾಳದೆ ಅಪ್ಪಟದಿಂದಲೇ ತಿದ್ದುವರು. ಯಾವುದೇ ರೀತಿಯ ಭೇದವಗೈಯದೆ ಭಾವುಕ ತರದಲ್ಲಿ ಕಾಣುವರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ಚಿಕ್ಕವರಲ್ಲಿಯ ಕೆಟ್ಟ ಚಟಗಳ ಸಕ್ಕರೆ ನುಡಿಯಲ್ಲಿ ಬಿಡಿಸುವರು. ಹಾಡನ್ನು ಹಾಡುತ್ತ ಕತೆಗಳ ಹೇಳುತ್ತ ಬಾಡಿದ ಮುಖವನ್ನು ಅರಳಿಪರು, ಬಾಡಿದ ಮುಖವನ್ನು ಅರಳಿಪರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ನಾಟಕ ಭಾಷಣ ಆಟದಿ ಗೆಲ್ಲಲು ಪಾಠವ ಒಳಿತಲೆ ಹೇಳುವರು. ನಾಟಕ ಭಾಷಣ ಆಟದಿ ಗೆಲ್ಲಲು ಪಾಠವ ಒಳಿತಲೆ ಹೇಳುವರು. ಧೈರ್ಯವ ತುಂಬುತ್ತ ಸಾಹಸ ಪಡುತ್ತಲೇ ಕಾರ್ಯವ ಮಾಡಲು ಒಲಿಸುವರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ನನ್ನಿಯ ನುಡಿಯನ್ನು ಅನುದಿನ ನುಡಿಯುತ್ತ ಸನ್ಮತ ಕಾಯಕ ಮಾಡುವರು. ತನ್ಮಯ ಮಿತ್ರರ ಕಾಣುತ್ತ ಕುಶಲವ ಭಿನ್ನತೆ ತೋರದೆ ಕೇಳುವರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು.
ಶಾಲೆಯ ಉನ್ನತಿಗಾಗಿಯೇ ದುಡಿಯಲು ಚಾಲನೆ ನೀಡಿದ ಚಾಲಕರು. ಶಾಲೆಯ ಉನ್ನತಿಗಾಗಿಯೇ ದುಡಿಯಲು ಚಾಲನೆ ನೀಡಿದ ಚಾಲಕರು. ಲಂಚವ ಕೇಳದೆ ಸಂಚನು ಮಾಡದೆ ವಂಚನು ಹಾಕದ ಸಜ್ಜನರು. ಲಂಚವ ಕೇಳದೆ ಸಂಚನು ಮಾಡದೆ ವಂಚನು ಹಾಕದ ಸಜ್ಜನರು. ಗುರುಗಳು ಬಂದರೆ ಕರವನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ಗಂಗಾ ನದಿಯೊಳು ಹರಿಯುತ್ತ ಮನದ ಸಿಂಗಾರವಾಗಿ ಬಾಳುವರು. ಒಳಿತಿಗೆ ಕೊಡುರಾಗಿ ಮನವಿದೆ ಸಾಗರ ಎಳೆಯಳು ಲೇಸಲಿ ನೆಲೆಸಿದರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷ ವಿದ್ಯೆಯ ನೀಡುವರು. ಮಲ್ಲಿಗೆ ಕಂಪನು ಎಲ್ಲೆಡೆ ಹರತ ಎಲ್ಲರ ಮನವನ್ನು ಗೆದ್ದವರು. ಮಲ್ಲಿಗೆ ಕಂಪನು ಎಲ್ಲೆಡೆ ಹರಡುತ್ತ ಎಲ್ಲರ ಮನವನ್ನು ಗೆದ್ದವರು. ಕಾಮನ ಬಿಲ್ಲಿನ ತೆರದಲ್ಲಿ ಬಾಗುತ್ತ ಪ್ರೇಮದಿ ಹಿರಿಯರ ಕಾಣುವರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ಭಾರತ ಪತಾಕೆ ಹಾರಿಸಿ ಮೆರೆಯುವ ಕಾರಣಿಕರ ರೂಪಿಸುತ್ತಿಹರು. ಭಾರತ ಪತಾಕೆ ಹಾರಿಸಿ ಮೆರೆಯುವ ಕಾರಣಿಕರ ರೂಪಿಸುತ್ತಿಹರು. ಧರ್ಮದ ನೀತಿಯ ಮಾರ್ಗದಿ ನಡೆಯುತ್ತ ಕರ್ಮವ ಮಾಡಲು ತಿಳಿಸುವರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ನಾಡಿನ ಬೆನ್ನೆಲುಬಾಗಿದ ಗುರುವಿಗೆ ನೀಡಿರಿ ಮನ್ನಣೆ ಪ್ರತಿದಿನ. ನಾಡಿನ ಬೆನ್ನೆಲುಬಾಗಿದ ಗುರುವಿಗೆ ನೀಡಿರಿ ಮನ್ನಣೆ ಪ್ರತಿದಿನ. ಶಾಲನ್ನು ಹೊದಿಸಿ ಹೊಗಳುವ ಬದಲು ಪಾಲಿಸಿ ಹೇಳಿದ ಹಿತವಚನ. ಶಾಲನ್ನು ಹೊದಿಸಿ ಹೊಗಳುವ ಬದಲು ಪಾಲಿಸಿ ಹೇಳಿದ ಹಿತವಚನ. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ಹರುಷದಿ ವಿದ್ಯೆಯ ನೀಡುವರು. ಹರುಷದಿ ವಿದ್ಯೆಯ ನೀಡುವರು. ಧನ್ಯವಾದಗಳು.
ಎಲ್ಲಿಗೆ ನಾವು ಹೋಗೋಣ? ಇಲ್ಲಿಗೆ ನಾವು ಹೋಗೋಣ.
ಹಾರುತ್ತಾವೆ ಬೆಳ್ಳಕ್ಕಿ, ಹಾರುತ್ತಾವೆ ಬೆಳ್ಳಕ್ಕಿ, ಹಾರುತ್ತಾವೆ ಬೆಳ್ಳಕ್ಕಿ.